ನಮಸ್ತೆ ಬಂಧುಗಳೇ, Govinda Saviruchi GVR all-round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಸಾಕಷ್ಟು ವೆರೈಟಿ ಪೂರಿ ರೆಸಿಪಿಯನ್ನು ಮಾಡಿರ್ತೀರಾ, ತಿಂದಿರ್ತೀರಾ, ರುಚಿ ನೋಡಿರ್ತೀರ. ಆದ್ರೆ ನಾನು ತೋರಿಸ್ತಿರುವಂಥ ಈ ಪೂರಿ ರೆಸಿಪಿಯನ್ನು ಇದುವರೆಗೂ ಯಾರೂ ಮಾಡಿರಂಗೂ ಇಲ್ಲ, ತಿಂದಿರಂಗೂ ಇಲ್ಲ, ರುಚಿ ನೋಡಿರಂಗೂ ಇಲ್ಲರಿ. ಈ ಪೂರಿ ಮಾಡೋದು ಭಾಳ ಡಿಫ್ರೆಂಟ್ ಐತ್ರಿ. ಈ ಪೂರಿ ನೋಡ್ರಿ, ಉಬ್ಬಿದ್ದು ಹಾಗೆ ಇರ್ತೈತ್ರಿ. ಇದು ನಾವು ಪ್ರೆಸ್ ಮಾಡೋ ತನಕ ಒಳಗೆ ಹೋಗಂಗಿಲ್ಲ ರೀ. ಮತ್ತು ಎಣ್ಣೆ ಕರೆದ್ರೂ ಕೂಡ ಎಣ್ಣೆ ಅನ್ನೋದು ಅಸಲು ಕುಡಿಯಂಗಿಲ್ಲ ರೀ. ಇದು ಹಂಗೆ ಮಾಡ್ಬೇಕಂದ್ರೆ ನಾವು ಏನು ಪ್ರೊಸೀಜರನ್ನು ಫಾಲೋ ಮಾಡ್ಬೇಕನ್ನೋದು ಇವತ್ತು ತೋರ್ಸಾಕತ್ತೀನಿ ರೀ ನಾನು. ಈಗ ನೋಡ್ರಿ, ನಾನು ನಿಮಗೆ ಪ್ರೆಸ್ ಮಾಡೋ ತನಕ ಒಳಗೆ ಹೋಗಲ್ರಿ ಇದು. ನಾವಾಗೆ ಪ್ರೆಸ್ ಮಾಡಿದಾಗ ಒಳಗೆ ಹೋಗುತ್ತೆ ರೀ. ಎರಡ ಬಳ್ಳಿನಿಂದ ಕಟ್ಟಾಗತ್ತೆ ರೀ, ಅಷ್ಟು ಮೆತ್ತಗಿರ್ತೈತೆ ರೀ. ಎಣ್ಣೆ ಅನ್ನೋದು ಅಸಲು ಹೀರಲ್ರಿ ಇದು. ಮತ್ತು ಮೂರು ಪದರ ಆಗತ್ತೆ ರೀ. ನೋಡ್ರಿ, ಹಿಂದೊಂದು ಪದರ ಐತ್ರಿ, ಮುಂದೊಂದು ಪದರ ಐತ್ರಿ, ನಡ್ಕೊಂಡೈತ್ರಿ. ಈಗ ಅಸಲು ಎಣ್ಣೆ ಅನ್ನೋದು ಅಸಲು ಕುಡಿಯಂಗೆ ಇಲ್ರಿ. ಇದು ನೋಡಿದ್ರೆ ಗೊತ್ತಾಗತೈತಿ ನಿಮ್ಗೆ, ಪುರಿ ಒಳಗೆ ಎಣ್ಣೆ ಏನಾರ ಕಾಣಕತ್ತೈತೇನ್ರಿ ನೋಡ್ರಿ. ಅಸಲು ಎಣ್ಣೆ ಅನ್ನೋದು ಕುಡಿಯಲ್ರಿ. ಎಣ್ಣೆ ಕರೆದ್ರೂ ಕೂಡ ಎಣ್ಣೆಯಲ್ಲಿ ಕರ್ದಾರೋ ಇಲ್ಲೋ ಅನ್ನಂಗೆ ಇರ್ತೈತ್ರಿ. ಕೈಗೆ ಸ್ವಲ್ಪನೂ ಎಣ್ಣೆ ಅನ್ನೋದು ಹತ್ತತಾ ಇಲ್ಲ ನೋಡ್ರಿ. ನಮ್ಮ ಐಲೆಸ್ ಪೂರಿ ಅಂತಾನೆ ಹೇಳ್ಬೋದು ಇದನ್ನ.
ಬಂಧುಗಳೇ,
ಈ ರೀತಿಯಾಗಿ ಉಬ್ಬಿದ ಪೂರಿ ಹಾಗೆ ಇರಬೇಕು ಅಂದ್ರೆ ಯಾವ ಟೆಕ್ನಿಕ್, ಯಾವ ಟ್ರಿಪ್ಸನ್ನು ಫಾಲೋ ಮಾಡಬೇಕು, ಎಣ್ಣೆ ಹೀರಬಾರ್ದಂದ್ರೆ ಯಾವ ಸೀಕ್ರೆಟ್ ಸಾಮಗ್ರಿಯನ್ನು ನಾವು ಉಪಯೋಗಿಸ್ಬೇಕು ಅನ್ನುವ ಸವಿಸ್ತಾರವಾದ ಮಾಹಿತಿಯನ್ನು ಈ ವಿಡಿಯೋನ ತೋರಿಸ್ಕೊಡಕತ್ತೀನಿ ರೀ. ಅದ್ರ ಜೊತೆಗೆ ಪರ್ಫೆಕ್ಟ್ ಕಾಂಬಿನೇಷನ್ ವೆಜಿಟೇಬಲ್ ಗ್ರೇವಿಯನ್ನು ಕೂಡ ನಾ ತೋರಿಸ್ಕೊಡಕತ್ತೀನಿ ರೀ. ಸಂಸಾರದೊಳಗೆ ಗಂಡಗ ಹೆಂಡತಿ ಸಾಥ್ ಕೊಟ್ರೆ ಸಂಸಾರ ಚಂದ ರೀ. ನಮ್ಮ ಪೂರಿ ರೆಸಿಪಿ ಒಳಗೆ ಗ್ರೇವಿ ಇದ್ರೆ ನಮ್ಮ ರೆಸಿಪಿ ಚಂದ ರೀ. ಬರ್ರಿ ಹಂಗಂದ್ರೆ ಎರಡು ರೆಸಿಪಿನ ಯಾವ ರೀತಿ ಮಾಡೋದಂತ ತಡ ಮಾಡ್ದೆ ನಮ್ಮ ಅಡುಗೆ ಮನೆಗೆ ಹೋಗಿ ರೆಸಿಪಿ ಶುರು ಮಾಡಿಬಿಡೋಣಂತ. ಮೊದಲು ನಾವು ಮಾಡ್ತಿರುವಂಥ ರೆಸಿಪಿ ಪ್ರಿಪ್ರೇಷನ್ ಪೂರಿದ್ರಿ. ಈ ಪೂರಿ ಮಾಡಕ್ಕೆ ನೋಡ್ರಿ, ಇದು ಇಡ್ಲಿ ರವೆ ರೀ. ಇಡ್ಲಿ ರವೆ ನೋಡ್ರಿ, ನಾನು ಅರ್ಧ ಕಪ್ಪಿನಕ್ಕಿಂತ ಸ್ವಲ್ಪ ಕಮ್ಮಿ ತೊಗೊಂಡೀನಿ ರೀ. ನಾನು ಟೆಸ್ಟ್ ಮಾಡಕ್ಕಂತ ಇವತ್ತು ಫಸ್ಟ್ ಟೈಮ್ ಮಾಡಾಕತ್ತೀನಿ ರೀ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಾಕತ್ತೀನಿ ರೀ ನಾನು. ತುಂಬ ಸರಿಯಾಗಿ ಬಂದೈತಿ ಅನ್ಕೊಂಡು ನಾನು ಇದನ್ನು ಶೇರ್ ಮಾಡಾಕತ್ತೀನಿ ರೀ. ಈಗ ನಾ ತೋರ್ಸಿನಲ್ರಿ ನಿಮಗೆಲ್ಲ ಸರಿಯಾಗಿ ಬಂದೈತಿ ರೀ, ಎಲ್ಲ ಸೂಪರ್ ಐತ್ರಿ. ನೀವು ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು ರೀ. ಈಗ ಇದ್ರೊಳಗೆ ಬಿಸಿ ಬಿಸಿ ಅಂತ ನೀರು ಉಗ ಉಗ ಆಯ್ತಿರ್ಬೇಕ್ರಿ. ಆ ನೀರನ್ನು ನೋಡ್ರಿ ನಾವು ಸ್ವಲ್ಪ ಜಾಸ್ತಿ ಪ್ರಮಾಣದಾಗನ ಹಾಕ್ರಿ, ಅಂದ್ರೆ ಬೇಗನೆ ನೆನಿತೈತ್ರಿ. ಇಡ್ಲಿ ರವೆ ನೆನೆಯಕ್ಕೆ ಟೈಮ್ ಭಾಳ ತೊಗೊಳ್ತ್ರಿ. ಅದಕ್ಕೋಸ್ಕರ ನಾವು ಬಿಸಿ ನೀರು ಹಾಕಿದ್ವಿ ಅಂದ್ರೆ ಜಲ್ದಿ ನೆನಿತೈತ್ರಿ. ಇದನ್ನು ಚಂದಾಗ ಮಿಕ್ಸ್ ಮಾಡಿರಿ. ಈಗ ಮಿಕ್ಸ್ ಮಾಡಿ ನೋಡ್ರಿ, ನಾವು ಇದನ್ನು ಮುಚ್ಚಿ ಪಕ್ಕಕ್ಕೆ ಇಡ್ಬೇಕ್ರಿ. ಇದನ್ನು ಮುಂಜಾನೆ ಎದ್ದ ತಕ್ಷಣ ನೀವು ಇದನ್ನು ಪ್ರಿಪ್ರೇಷನ್ ಮಾಡಿದ್ರಿ ಅಂತಂದ್ರೆ ನಮ್ಮ ಪೂರಿ ಪರ್ಫೆಕ್ಟ್ ಆಗತ್ತೆ ರೀ. ಈಗ ಮುಂದಿಂದ ಇದನ್ನು ಫಸ್ಟ್ ರೆಡಿ ಮಾಡಿಕೊಂಡು ಮುಂದಿಂದನ್ನು ರೆಡಿ ಮಾಡ್ಕೋಬೇಕ್ರಿ ನಾವು. ಈಗ ಇದನ್ನು ಮುಚ್ಚಿ ಪಕ್ಕಕ್ಕಿಡ್ರಿ. ಇನ್ನು ಇದಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ನ ಗ್ರೇವಿ ರೆಡಿ ಮಾಡ್ಕೊಳ್ಳೋಣ್ರಿ. ಗ್ರೇವಿ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅದು ನಮ್ಮ ರವೆ ಅನ್ನೋದು ಸಾಫ್ಟ್ ಆಗತ್ತೆ ರೀ. ಇದು ಭಾಳ ಕಡಿಮೆ ಮಸಾಲೆಯನ್ನು ಉಪಯೋಗಿಸ್ಬಿಟ್ಟು ತುಂಬ ರುಚಿಯಾಗಿರುವಂಥ, ಬರೇ ನಾವು ಗ್ರೇವಿನೇ ತಿನ್ನಬೇಕು ಸ್ಪೂನ್ ತೊಗೊಂಡು ಅಷ್ಟು ಟೇಸ್ಟ್ ಇರ್ತೈತೆ ರೀ ಇದು. ಅಷ್ಟು ರುಚಿಯಾಗಿರುವಂಥ ಈ ಗ್ರೇವಿಯನ್ನು ಕೂಡ ಯಾವ ರೀತಿ ಮಾಡೋದಂತ ತೋರಿಸಿ ಕೊಡಾಕತ್ತೀನಿ ರೀ ನಾನು. ಬರ್ರಿ ಹಂಗಾದ್ರೆ ಈ ಗ್ರೇವಿ ಮಾಡೋಕೆ ಏನೇನು ಸಾಮಗ್ರಿ ಅಂತ ನೋಡೋಣ. ಮೊದಲಿಗೆ ನೋಡ್ರಿ, ಈ ಕಪ್ಪಿನಿಂದ ಒಂದು ಕಪ್ಪಿನಷ್ಟು ಬಟಾಣಿಯನ್ನು ನಾನು ಮುಂಚೆನೇ ಆಲ್ರೆಡಿ ನೆನೆಸ್ಕೊಂಡಿದ್ದೆ ರೀ. ನೆನೆಸಿದ್ದನ್ನು ಬೇಯಿಸ್ಕೊಂಡು ತೊಗೊಂಡು ಬಂದೀನಿ ರೀ. ಈಗ ಸ್ವಲ್ಪ ಜಾಸ್ತಿ ಸಾಫ್ಟ್ ಬೇಯಿಸ್ಕೋಬಾರ್ದು, ಸ್ವಲ್ಪ ಹಾರ್ಡಾಗೆ ಬೇಯಿಸ್ಕೋಬೇಕ್ರಿ.
ಒಂದು ವಿಜಿಲ್ ಮಾಡ್ಕೊಂಬಂದ್ರೆ ಸಾಕಾಗತ್ತೆ ರೀ. ಇದು ನೋಡ್ರಿ ಕ್ಯಾರೆಟ್ ರೀ. ಕ್ಯಾರೆಟ್ ಮೇಲಿನ ಸಿಪ್ಪೆಯನ್ನೆಲ್ಲ ತೆಗೆದು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಇಟ್ಕೊಂಡಿನಿ ರೀ. ನಾನು ಎಲ್ಲ ತೋರಿಸ್ಬೇಕಂದ್ರೆ ವಿಡಿಯೋ ಭಾಳ ಲೆಂತಿ ಆಗ್ತೈತೆ ಅಂದ್ಕೊಂಡು ಡೈರೆಕ್ಟಾಗಿ ನಾ ಕಟ್ ಮಾಡಿರೋದನ್ನು ತೋರ್ಸಾಕತ್ತೀನಿ ರೀ ನಿಮಗೆ. ನೋಡಿರಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರಿ, ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದು ಅದು ಹಸಿದ್ರಿ ನಮ್ಮ ಕ್ಯಾರೆಟ್. ಇದು ನೋಡ್ರಿ ಬೇಯಿಸಿರುವಂಥ ಬೀನ್ಸ್ ರೀ. ಇದು ಒಂದು 10-12 ಬೀನ್ಸನ್ನು ನಾನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬೇಯಿಸ್ಕೊಂಡು ಬಂದೀನಿ.
ಈಗ ನೋಡ್ರಿ ನಾವು.
ಗ್ರೇವಿ ಮಾಡೋಕೆ ನಮ್ಮ ವೆಜಿಟೇಬಲ್ ಎಲ್ಲ ರೆಡಿ ಐತ್ರಿ. ಈಗ ಗ್ಯಾಸ್ ಹಚ್ಕೊಂಡು ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಂಡೇನಿ ರೀ. ಇದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಜಾಸ್ತಿ ಎಣ್ಣೆನೂ ಹಾಕಾಕತ್ತಿಲ್ಲ ರೀ, ಕಡಿಮೆ ಎಣ್ಣೆ ಒಳಗೆ ಮಾಡಾಕತ್ತೀನಿ ರೀ ನಾನು. 1.5 ಚಮಚದಷ್ಟು ಸಾಸಿವೆ ಹಾಕಿದೆ ರೀ. ಸಾಸಿವೆ ಸ್ವಲ್ಪ ಇದಕ್ಕೆ ಜಾಸ್ತಿ ಹಾಕೋರಿ, ಯಾಕಂದ್ರೆ ಎಕ್ಸ್ಟ್ರಾ ಮಸಾಲೆ ಏನು ನಾವು ಸೇರ್ಸಾಕತ್ತಿಲ್ಲ ರೀ. ಸಾಸಿವೆ ಚಟಾಪಟ ಅಂದ ನಂತರ ನೋಡ್ರಿ 1 ಚಮಚದಷ್ಟು ಜೀರಿಗೆ, ಒಂದು 2 ಹಸಿಮೆಣ್ಸಿನ್ಕಾಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗುವಂಗೆ ಸ್ವಲ್ಪ ಇದನ್ನು ಎಣ್ಣೆ ಒಳಗೆ ಕೈ ಆಡ್ರಿ. ಈಗ ನೆಕ್ಸ್ಟ್ ನಾವು ಇದ್ರಾಗ ಸೇರಿಸ್ಬೇಕಾಗಿದ್ದು ಏನಪ್ಪ ಅಂದ್ರೆ ಕರಿಬೇವು ರೀ. ಏನಪ್ಪ ಕರಿಬೇವು ಹಿಂಗೈತಿ ಅನ್ಕೋಬ್ಯಾಡ್ರಿ, ಫ್ರೆಶ್ ಕರಿಬೇವು ರೀ ಅದು. ಇದು ಡಾರ್ಕ್ ಗ್ರೀನ್ ಕರಿಬೇವು ಅಂತ್ರಿ, ಆರೋಗ್ಯಕ್ಕೆ ಭಾಳ ಒಳ್ಳೇದಂತ್ರಿ ಇದು. ಅದಕ್ಕೋಸ್ಕರ ಅದನ್ನು ಕೊಟ್ರಿ, ಅದನ್ನು ತೊಗೊಂಡು ಬಂದೇನಿ ರೀ. ಅದು ಕೂಡ ಕ್ರಿಸ್ಪಿ ಆಗುವಂಗೆ ಫ್ರೈ ಮಾಡಿಕೊಂಡು ಅದರ ನಂತರ ನೋಡ್ರಿ ನಾವು ಆ್ಯಡ್ ಮಾಡಿದ್ದು ಕ್ಯಾರೆಟ್ ರೀ. ಯಾಕಂದ್ರೆ ನಾವು 2 ಸಾಮಗ್ರಿ ಮುಂಚೆ ಹಾಕೋದನ್ನು ಬೇಯಿಸಿರೋದೈತ್ರಿ, ಇದು ಹಸಿದೈತ್ರಿ. ಅದಕ್ಕೋಸ್ಕರ ಫಸ್ಟ್ ಇದನ್ನು ಹಾಕ್ಕೊಂಡೆ ರೀ. ಹಾಕ್ಕೊಂಡು ಒಂದು 2 ನಿಮಿಷ ಎಣ್ಣೆ ಒಳಗೆ ಚಂದಾಗ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ನಮ್ಮ ಕ್ಯಾರೆಟ್ ಏನ್ರಿ ಎಣ್ಣೆ ಒಳಗೆ ಬೇಯ್ತೈತ್ರಿ ಅದು. ಈಗ ಒಂದು 2 ನಿಮಿಷದ ನಂತರ ನಾವು ನೆಕ್ಸ್ಟ್ ಸೇರಿಸ್ಬೇಕಾಗಿದ್ದು ಸೆಕೆಂಡ್ ಐಟಮ ಬಟಾಣಿ ರೀ. ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ನಾವು ಸೇರಿಸ್ಕೊಂತನ ಬರ್ಬೇಕ್ರಿ. ಇದು ನೀರನ್ನೆಲ್ಲ ತೆಗೆದು ಬರೇ ಬಟಾಣಿ ಮಾತ್ರ ನಾ ಸೇರಿಸಿ ಚಂದಾಗ ಹಿಂಗೆ ಕೈ ಆಡ್ಸ್ರಿ, ಅದನ್ನು ಮಿಕ್ಸ್ ಮಾಡಿರಿ. ಇದು ಒಂದು 2 ನಿಮಿಷ ಎಣ್ಣೆ ಒಳಗೆ ಚಂದಾಗ ನಮ್ಮ ಬಟಾಣಿ ಅನ್ನೋದು ಫ್ರೈ ಆಗ್ಬೇಕ್ರಿ. ನಾವು ಎಣ್ಣೆ ಒಳಗೆ ಈ ರೀತಿಯಾಗಿ ಚಂದಾಗ ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಗ್ರೇವಿ ಅನ್ನೋದು ರುಚಿ ಭಾಳ ಕೊಡ್ತೈತ್ರಿ. ನಂತರ ನಾವು ಮೂರನೇದಾಗಿ ಸೇರಿಸ್ಬೇಕಾಗಿದ್ದು ಈ ಬೀನ್ಸ್ ಏನು ನಾವು ಕುದಿಸ್ಕೊಂಡಿದ್ವಲ್ರಿ, ಅದು ನೀರು ತೆಗೆದು ಹಾಕ್ಕೊಂಡೀನಿ ರೀ. ನೆಕ್ಸ್ಟ್ ಬೆಳ್ಳುಳ್ಳಿ ರೀ. ಬೆಳ್ಳುಳ್ಳಿ ಕೂಡ ಸ್ವಲ್ಪ ಜಾಸ್ತಿಯನ್ನು ಹಾಕೋರಿ. ನಾವು ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಹಾಕೋತೀವಿ ಈ ಚಳಿಗಾಲದೊಳಗೆ ನಮ್ಮ ಆರೋಗ್ಯಕ್ಕೂ ಒಂದು ಮೆಡಿಸಿನ್ ಆಗಿ ಕೆಲಸ ಮಾಡುತ್ತೆ ಅದು. ಹಾಗಾಗಿ ನಾನೇನು ಮಾಡಿದೆ ರೀ, ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಇದನ್ನು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊರಿ. ನಮ್ಮ ಹಾಕಿರುವಂಥ ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಆಯ್ತು ರೀ ಎಣ್ಣೆ ಒಳಗೆ. ಇದನ್ನ ಈಗ ಮುಚ್ಚಿ ಒಂದು 2 ನಿಮಿಷ ಬೇಯಿಸ್ಕೊರಿ. 2 ನಿಮಿಷದ ನಂತರ ನೋಡ್ರಿ ತೆಗಿರಿ. ಇದು ಜಲ್ದಿ ಬೇಯ್ಬೇಕು ನಮಗಂತಂದ್ರೆ ಒಂದು 2 ಸಾಮಗ್ರಿಯನ್ನು ನಾವು ಸೇರಿಸ್ಬೇಕ್ರಿ ಇದ್ರೊಳಗೆ. ಒಂದನೇದು ಅರಿಶಿನ ರೀ, ಒಂದು 1/4 ಚಮಚದಷ್ಟು ಅರಿಶಿನ ಹಾಕಿದೆ ರೀ, 1.5 ಚಮಚದಷ್ಟು ಉಪ್ಪು ಹಾಕಿದೆ ರೀ. ನಿಮ್ಮ ಗ್ರೇವಿ ಕ್ವಾಂಟಿಟಿ ನೋಡಿಕೊಂಡು ಉಪ್ಪನ್ನು ಹಾಕ್ರಿ. ಮೊದಲಿಗೆ ಉಪ್ಪು ಸ್ವಲ್ಪ ಕಮ್ಮಿ ಹಾಕ್ರಿ, ನಂತರ ನೀವು ಟೇಸ್ಟ್ ನೋಡಿಕೊಂಡು ಮತ್ತೆ ಉಪ್ಪನ್ನು ಸೇರಿಸ್ಬೋದು. ಯಾಕಂತಂದ್ರೆ ಮತ್ತೆ ಜಾಸ್ತಿ ಉಪ್ಪಾಯ್ತು ಅಂದ್ರೆ ತೆಗಿಲಿಕ್ಕಾಗಲ್ಲ ರೀ. ಈಗ ನೀಟಾಗಿ ಉಪ್ಪು ಅರಿಶಿನ ಚಂದಾಗ ನಾವು ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಅದ್ರೊಳಗೆಲ್ಲ ನೀಟಾಗಿ ಸೇರ್ತತಲ್ರಿ, ಜಲ್ದಿನ ಸಾಫ್ಟ್ ಆಗತ್ತೆ ರೀ. ಈ ಜಲ್ದಿ ಸಾಫ್ಟ್ ಆಗ್ಬೇಕಂತಂದ್ರೆ ನಾವು ಮುಚ್ಚಳನ ಮುಚ್ಚಿ ಬೇಯಿಸ್ಕೋಬೇಕ್ರೆ, ಅಂದ್ರೆ ಜಲ್ದಿ ಸಾಫ್ಟ್ ಆಗತ್ತೆ ರೀ. ಈ ಟೆಕ್ನಿಕನ್ನು ಎಲ್ಲರೂ ಫಾಲೋ ಮಾಡಬೇಕಾಗಿದ್ದೆ ರೀ. ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೊರೆ, ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗ್ಬೇಡ್ರಿ. ಹೈ ಫ್ಲೇಮ್ ಇಟ್ಟರೆ ಸೀದೋಗುತ್ತೆ ರೀ, ಜಲ್ದಿ ಸಾಫ್ಟೂ ಆಗಂಗಿಲ್ಲ ರೀ, ಸೀದೋಗುತ್ತೆ ರೀ ಅದು. ಈಗ ನೋಡ್ರಿ ಕಲರ್ ಕಂಪ್ಲೀಟಾಗಿ ನಮ್ಮದು ಚೇಂಜ್ ಆಯ್ತು ರೀ. ನೋಡ್ರಿ ಎಷ್ಟು ನೀಟಾಗಿ ಬೆಂದೈತೆ ಅಂಥೇಳಿ. ಇವಾಗ ನಾನು ನಿಮಗೆ ಪ್ರೆಸ್ ಮಾಡಿ ಕಟ್ ಮಾಡಿ ಕೂಡ ತೋರಿಸ್ತೇನೆ ರೀ ಎಷ್ಟು ನೀಟಾಗಿ ಬೆಂದೈತಿ ಅಂಥೇಳಿ.
ಇಲ್ಲಿ ನೋಡ್ರಿ, ನಾವು ಹಸಿದ್ರಿ ಹಾಕಿರೋದು ಕ್ಯಾರೆಟ್ ಹಸಿದು ಎಷ್ಟು ಸಾಫ್ಟ್ ಆಗೈತೆ ನೋಡ್ರಿ ಎಣ್ಣೆ ಒಳಗೆ ನಮ್ದು. ಬೀನ್ಸ್ ಕೂಡ ನೀಟಾಗಿ ನೋಡ್ರಿ ಎಷ್ಟು ಸಾಫ್ಟ್ ಆಗೈತೆ ಅಂತ ಹೇಳಿ. ನಮ್ದೆಲ್ಲ ಹಾಕಿರುವಂಥ ಸಾಮಗ್ರಿ ನೀಟಾಗಿ ಬೆಂದಾಯ್ತು ರೀ. ಇನ್ನು ನೆಕ್ಸ್ಟ್ ನಾವು ಸೇರಿಸ್ಬೇಕಾಗಿದ್ದು ಇದ್ರೊಳಗೆ ನೋಡ್ರಿ ಈರುಳ್ಳಿ ರೀ. ಒಂದು ಮೀಡಿಯಮ್ ಗಾತ್ರದ 2 ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ಸೇರಿಸಿದೆ ರೀ. ಸೇರಿಸಿದನ್ನ ಮಿಕ್ಸ್ ಮಾಡಿರಿ. ಇದು ಜಾಸ್ತಿ ನಾವು ಫ್ರೈ ಮಾಡ್ಕೋಬಾರ್ದ್ರಿ ಈರುಳ್ಳಿನ, ಜಸ್ಟ್ ಮಿಕ್ಸ್ ರೀ. ಹಸಿ ವಾಸನೆ ಹೋಗ್ಬೇಕ್ರಿ ಅಷ್ಟೇ ರೀ. ಇದು ಈರುಳ್ಳಿ ಜಲ್ದಿ ಹಸಿ ವಾಸನೆ ಹೋಗ್ತೈತ್ರಿ. ಹಸಿ ವಾಸನೆ ಹೋಗಾಕ ಟೈಮ್ ಜಾಸ್ತಿ ತೊಗೊಳಂಗಿಲ್ಲ ರೀ. ಫ್ರೈ ಆಗಕ್ಕೆ ಮಾತ್ರ ಜಾಸ್ತಿ ಟೈಮ್ ತಗೋತೈತ್ರಿ ಈರುಳ್ಳಿ. ಹಸಿ ವಾಸನೆ ಹಾಕಿದ ತಕ್ಷಣ ಒಂದು 2 ಸೆಕೆಂಡ್ನೊಳಗೆ ಹಸಿ ವಾಸನೆ ಹೋಗೇ ಬಿಡ್ತೈತ್ರಿ ಅದು. ಈಗ ಇಷ್ಟ ಸಾಕ್ರಿ ನಮಗೀಗ. ನಮ್ಮ ಹಸಿ ವಾಸನೆ ಹೋಯ್ತು, ಈರುಳ್ಳಿ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗೈತೆ ನೋಡ್ರಿ, ಕಾಣಕತ್ತೈತೆ ಹೌದಿಲ್ರಿ. ಇನ್ನು ಇದ್ರ ನಂತರ ನಾವು ಸೇರಿಸ್ಬೇಕಾಗಿದ್ದು ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ನೋಡ್ರಿ ಇದರಲ್ಲಿ ಹುಣಸೆ ಹಣ್ಣಿನ ಹುಳಿ ರೀ, ಟಾಮರಿಂಡ್ ಜ್ಯೂಸ್ ರೀ ಇದು. ನಾ ಆಲ್ರೆಡಿ ನಾನು ಒಂದು ಕಪ್ಪಿನಷ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿನ್ರೆ. ನಿಮಗೆ ಎಷ್ಟು ಪ್ರಮಾಣ ಬೇಕು ಹುಳಿ ಪ್ರಮಾಣ ನೋಡಿಕೊಂಡು ನೀವು ಹಾಕೋರಿ. ಕೆಲವರು ಜಾಸ್ತಿ ಹುಳಿ ತಿಂತೀರಿ, ಕೆಲವರು ಕಮ್ಮಿ ಹುಳಿ ತಿಂತೀರಿ. ಹಾಗಾಗಿ ನಿಮ್ಮ ಟೇಸ್ಟಿಗೆ ಅನುಸಾರ ಹೆಚ್ಚು ಕಮ್ಮಿಯನ್ನು ಮಾಡ್ಕೋಬೋದು, ಕ್ವಾಂಟಿಟಿಗೆ ಅನುಸಾರ ಕೂಡ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇವಾಗ ಅರ್ಧ ಹಾಕೀನಿ ರೀ. ಅರ್ಧ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ನಂತರ ನಾನು ಇಷ್ಟು ಸೇರಿಸ್ತೀನಿ ರೀ. ನಾನು ಒಂದೇ ಸಲ ನಾವು ಅಷ್ಟು ಹುಳಿ ಹಾಕಿದ್ವಿ ಅಂತಂದ್ರೆ ಅದು ನೀಟಾಗಿ ಬೇಯಂಗಿಲ್ಲ ರೀ. ಅದಕ್ಕೋಸ್ಕರ ಒಂದು ಸ್ವಲ್ಪ ಹಾಕಿ ಅದು ಹಸಿ ವಾಸನೆ ಹೋಗುವಂಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡೀನಿ ರೀ. ಮಿಕ್ಸ್ ಮಾಡಿಕೊಂಡು ನಂತರ ಅದಿಷ್ಟು ಕೂಡ ನಾನು ಹಾಕ್ತೀನಿ ರೀ. ನಂತರ ಹಾಕ್ತೀನಿ ರೀ ಅದನ್ನು ಕೂಡ. ಈಗ ಇದ್ರೊಳಗೆ ನೋಡ್ರಿ ನಾವು ಬೇಯ್ಬೇಕಂದ್ರೆ ನೀರು ಹಾಕ್ಬೇಕ್ರಿ. ಅದಕ್ಕೆ ಎಷ್ಟು ಪ್ರಮಾಣ ನೀರು ಬೇಕು ಅಷ್ಟು ಪ್ರಮಾಣ ನೀರು ಹಾಕಿ ನಾ ಉಳಿದಿರುವಂಥ ಈ ಹುಣಸೆಹಣ್ಣಿನ ರಸ ಏನಿತ್ತಲ್ರಿ ಅದನ್ನು ಕೂಡ ಹಾಕಿದೆ ರೀ ನಾನು. ಹಾಕಿ ಚಂದಂಗೆ ಇದನ್ನು ನೋಡ್ರಿ ನಾವು ಈ ಹುಣಸೆಹಣ್ಣಿನ ಹಸಿ ವಾಸನೆ ಹೋಗಬೇಕು. ಚಂದಾಗಿ ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ನೀಟಾಗಿ ಆ ಉಪ್ಪು ಹುಳಿ ಜೊತೆಗೆ ಬೇಯ್ಬೇಕ್ರಿ. ಅದಕ್ಕೆ ಇದನ್ನು ನೋಡ್ರಿ ನಾವೀಗ ಮುಚ್ಚಳವನ್ನು ಮುಚ್ಚಿ ಬೇಯಿಸ್ಕೊಳ್ಳೋಣ್ರಿ. ಅದು ಕುದಿಯಾಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಬೇಯಿಸ್ಕೊರಿ. ಇದು ಒಂದು 4ರಿಂದ 5 ನಿಮಿಷ ಚಂದಾಗ ಲೋ ಫ್ಲೇಮ್ನೊಳಗೆ ಮುಚ್ಚಳವನ್ನು ಮುಚ್ಚಿ ಬೇಯಿಸ್ಕೊರಿ. ಒಂದು 5 ನಿಮಿಷದೊಳಗೆ ನಮ್ದೆಲ್ಲ ಸಾಮಗ್ರಿ ನೀಟಾಗಿ ಬೇಯ್ತೈತ್ರಿ. ಈಗ ನಮ್ಗೆ ಜಲ್ದಿ ಆಗಲಿ ಅಂಥೇಳಿ ಗಡಿಬಿಡಿ ಮಾಡಿ ಹೈ ಫ್ಲೇಮ್ ಮಾಡಿ ಅದ್ರ ಬದ್ರ ಮಾಡಿದ್ವಿ ಅಂತಂದ್ರೆ ನೋಡ್ರಿ ನಮ್ಮ ಗ್ರೇವಿ ರುಚಿ ಆಗಂಗಿಲ್ಲ ರೀ. ನಾವು ಒಲೆ ಮುಂದೆ ನಿಂತು ಅಡುಗೆ ಮಾಡ್ತಿರುವಾಗ ಪ್ರೀತಿಯಿಂದ ಅಡುಗೆ ಮಾಡಿದ್ವಿ ಅಂತಂದ್ರೆ ರುಚಿ ಅನ್ನೋದು ಡಬಲ್ ಆಗತ್ತೆ ರೀ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡೀನಿ ರೀ. ಈಗ ಮಿಕ್ಸ್ ಮಾಡಿಕೊಂಡು ನಾವು ನೆಕ್ಸ್ಟ್ ಇದ್ರೊಳಗೆ ನೋಡ್ರಿ ಚಂದಾಗ ಕುದಿಯಾಕತ್ತೈತ್ರಿ. ಇದೀಗ ಕುದ್ದ ನಂತರ ಇದ್ರೊಳಗೆ ನೋಡ್ರಿ ನಾವು ಮೇನಾಗಿ ಸೇರಿಸ್ತಿರುವಂಥ ಸಾಮಗ್ರಿ ಏನಪ್ಪ ಅಂತಂದ್ರೆ ಸಾಂಬಾರು ಮಸಾಲ ರೀ. ಇದು ಹೋಮ್ ಮೇಡ್ ಸಾಂಬಾರು ಮಸಾಲ ರೀ. ಇದು ಒಂದು 2 ಚಮಚದಷ್ಟು ಸೇರ್ಸಾಕತ್ತೀನಿ ರೀ. ನಿಮ್ಮ ಕ್ವಾಂಟಿಟಿಗೆ ಅನುಸಾರ ಮಸಾಲೆನ ಎಷ್ಟು ಬೇಕಾದ್ರೆ ಹಾಕೋಬೋದು ರೀ. ಆದ್ರೆ ಇದಕ್ಕಿಂತ ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಈ ಕ್ವಾಂಟಿಟಿಗೆ ಭಾಳ ಜಾಸ್ತಿ ಆದ್ರೆ ಮಸಾಲ ಜಾಸ್ತಿ ಆಗಿಬಿಡ್ತೈತೆ ರೀ. ಅದಕ್ಕೋಸ್ಕರ ಇಷ್ಟ ಕ್ವಾಂಟಿಟಿಯಲ್ಲಿ ಹಾಕೋರಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ನಾವು ಸಾಂಬಾರು ಮಸಾಲ ನೋಡ್ರಿ ಅದು ಹೋಮ್ ಮೇಡ್ ರೀ. ಅದ್ರೊಳಗೆ ನಮಗೆ ಚಿಲ್ಲಿ ಕೂಡ ಐತ್ರಿ. ಅದಕ್ಕೋಸ್ಕರ ನಾ ಮ್ಯಾಲಿಲ್ಲೇ ಚಿಲ್ಲಿ ಪೌಡ್ರ್ ಹಾಕಿಲ್ರಿ. ನಿಮ್ದು ಏನಾದರೂ ಅದ್ರೊಳಗೆ ಖಾರ ಮಿಕ್ಸ್ ಇಲ್ಲ, ಪ್ಲೇನ್ ಮಸಾಲ ಐತೆ ಅಂದ್ರೆ 1 ಚಮಚದಷ್ಟು ಅಚ್ಚ ಖಾರದ ಪುಡಿ ಇಲ್ಲ ಬ್ಯಾಡಗೆ ಚಿಲ್ಲಿ ಪೌಡ್ರ್ ಹಾಕೋರಿ.
ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ನಂತರ ನೋಡ್ರಿ, ಇಲ್ಲಿ ನಾನು 1 ಕಪ್ಪಿನಷ್ಟು ಕೊಬ್ಬರಿ ತುರಿಯನ್ನು ಹಾಕ್ಕೊಂಡಿನ್ರ. ನಿಮ್ಮ ಕೊಬ್ಬರಿ ತುರಿ ಎಷ್ಟು ನೈಸ್ ಮಾಡ್ಕೋತೀರಿ ಅಷ್ಟು ನಮ್ಮ ಗ್ರೇವಿ ಒಳಗೆ ರುಚಿ ಕೊಡ್ತೈತ್ರಿ. ಈಗ ನಿಮ್ದು ಏನಾದರೂ ನೈಸ್ ಇಲ್ಲ ಕೊಬ್ಬರಿ ತುರಿ ಅಂತಂದ್ರೆ ಒಂದೆರಡು ಸುತ್ತ ಗ್ರೈಂಡ್ ಮಾಡ್ಕೊಂಬರ್ರಿ, ಗಡ್ರ ಅನ್ನಿಸ್ಕೊಂಡು ಬರ್ರಿ, ಅದನ್ನು ಹಾಕೋರಿ, ಪೌಡ್ರನ್ನ ಮಾಡಿ ಹಾಕೋರಿ. ಒಟ್ಟಿನಲ್ಲಿ ನೈಸ್ ಪೌಡ್ರ್ ಹಾಕೋರಿ, ಕೊಬ್ಬರಿ ಪೌಡ್ರ್ ನೈಸದು ಹಾಕೋರಿ, ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಈಗ ನೋಡ್ರಿ, ನಮ್ಮ ಗ್ರೇವಿ ಅನ್ನೋದು ಏನೂ ಗ್ರೇವಿ ಅನ್ನೋದು ಕಾಣಕತ್ತಿಲ್ರಿ. ನಾವು ಹಾಕಿರುವಂಥ ಸಾಂಬಾರು ಮಸಾಲೆ ಮತ್ತು ಕೊಬ್ಬರಿ ಪುಡಿ ಏನೈತಲ್ರಿ, ಎಲ್ಲ ನಮ್ಮ ಗ್ರೇವಿ ಅನ್ನೋದು ಅದು ಹೀರ್ಕೊಂಡ್ಬಿಡ್ತ್ರಿ ಅದು. ಈಗ ನೆಕ್ಸ್ಟ್ ನೋಡ್ರಿ, ನಾವು ಕೊನೆಯದಾಗಿ ಡೆಕಾರೇಷನ್ ಕ್ವೀನ್ ಇಲ್ಲ ಅಂತಂದ್ರೆ ನಮ್ಮ ರೆಸಿಪಿನ ಕಂಪ್ಲೀಟ್ ಆಗಂಗಿಲ್ಲ ರೀ. ಇವ್ರೇನಪ್ಪ ಡೆಕಾರೇಷನ್ ಕ್ವೀನ್ ಅಂದ್ಕೊಂಡು ಇಷ್ಟಕ್ಕೊಂದ ಕೊತ್ತಂಬರಿ ಹಾಕಿ ಏನು ಊರು ಮಂದಿಗೆಲ್ಲ ಹಬ್ಬ ಮಾಡ್ತಾರೇನಂತ ಅನ್ಕೋಬ್ಯಾಡ್ರ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಐತ್ರಿ, ಭಾಳ ಐತ್ರಿ ಮನ್ಯಾಗ, ವೇಸ್ಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದನ ನಾನು ಇದ್ರೊಳಗೆ ಹಾಕೀನಿ ರೀ. ಅಷ್ಟಕ್ಕೂ ನಾವು ಕೊತ್ತಂಬರಿ ಎಷ್ಟು ಜಾಸ್ತಿ ಹಾಕ್ತೀವಿ ಯಾವುದೇ ರೆಸಿಪಿಯಲ್ಲಾದರೂ ಕೂಡ ಟೇಸ್ಟ್ ಅದು ಜಾಸ್ತಿನ ಕೊಡ್ತೈತ್ರಿ. ಆದ್ರೆ ನೀವು ಇಷ್ಟ ಹಾಕ್ಬೇಕಂತೇನಿಲ್ರ, ನಿಮ್ಮ ಕ್ವಾಂಟಿಟಿಗೆ ನಿಮ್ಮ ರುಚಿಗೆ ತಕ್ಕಂಗೆ ಎಷ್ಟು ಬೇಕಷ್ಟು ಹಾಕೋರಿ. ಅದು ಎಷ್ಟು ಜಾಸ್ತಿ ಹಾಕ್ತೀವಿ ರುಚಿ ಅಂತೂ ಹೆಚ್ಚಿಗೆ ಕೊಡ್ತೈತ್ರಿ. ಒಂದು ಸಲ ಹಾಕಿ ನೋಡಿರಿ ನೀವು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡೀನಿ ರೀ. ಇದನ್ನ ಇವಾಗ ಕುದಿಸ್ಬೇಕ್ರಿ. ಕುದಿಸ್ಬೇಕಂದ್ರೆ ಇದ್ರೊಳಗೆ ನಮಗೆ ಗ್ರೇವಿ ಇಲ್ರಿ, ಅದಕ್ಕೊಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕೊಳಕತ್ತೀನಿ ರೀ. ಹಾಕಿ ನೀಟಾಗಿ ಒಂದು 2-3 ಕುದಿ ಕುದಿಬೇಕ್ರಿ. ಇದು ಚಂದಾಗ ಕುದೀತು ಅಂತಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ರುಚಿ ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ಪೂರಿಯ ಸೈಡ್ ಡಿಶ್ ರೆಡಿ ಆಗತ್ತೆ ರೀ. ಈಗ ಅದನ್ನು ಕುದ್ಸೋಣ್ರಿ, ಈಗ ನೀಟಾಗಿ ಕುದ್ಸೋಣ್ರಿ ಮಿಕ್ಸ್ ಮಾಡಿ. ಹೈ ಫ್ಲೇಮ್ ಇಡಕ್ಕೆ ಹೋಗ್ಬ್ಯಾಡ್ರಿ, low flame, low to medium ಫ್ಲೇಮ್ನೊಳಗೆ ಕುದಿಸ್ರಿ ಇದನ್ನು. ಒಂದು 2 ಕುದಿ ಕುದಿಸ್ರಿ. ಈಗ ಇದು ನೋಡ್ರಿ ಚಂದಾಗ ಕುದ್ದೈತ್ರಿ. ಈಗ ನಾವು ಗ್ರೇವಿ ಕೂಡ ನೋಡ್ರಿ, ಗ್ರೇವಿ ಕೂಡ ಆಗೈತಿ. ನಮಗೆ ಇವಾಗ ಸೌಟಿನಿಂದ ನಾನು ನಿಮಗೆ ತೋರ್ಸಾಕತ್ತೀನಿ ನೋಡ್ರಿ, ಪರ್ಫೆಕ್ಟ್ ಆಗಿರುವಂಥ ನಮ್ಮ ಪೂರಿಯ ಸೈಡ್ ಡಿಶ್ ರೆಡಿ ಆತ್ರಿ.
ಈಗ ಇದು
ಗ್ಯಾಸ್ ಫ್ಲೇಮ್ ಆಫ್ ಮಾಡಿಕೊಂಡು ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಇವಾಗ ನಮಗೊಂದು 5 ನಿಮಿಷ ಆದ ಗ್ರೇವಿನ ಥಿಕ್ನೆಸ್ ಬರ್ತೈತ್ರಿ, ದಿನಾ ಗಟ್ಟಿಗೆ ಆಗತ್ತೆ ರೀ ಅದು. ಇವಾಗ ಎಷ್ಟು ಗ್ರೇವಿ ಗ್ರೇವಿ ಐತಲ್ರಿ, ಆ ಸಲ ಆಮೇಲೆ ನಂತರ ಗ್ರೇವಿನ ಕಾಣಂಗಿಲ್ಲ ರೀ. ಈಗ ನೋಡ್ರಿ, ನಾವು ನೆಕ್ಸ್ಟ್ ನಾವು ಪೂರಿ ರೆಡಿ ಮಾಡ್ಕೊಳ್ಳೋದ್ರಿ. ಅದಕ್ಕೆ ನಾವು ರವೆ ಎಣ್ಣೆನೇ ಇಟ್ಟಿದ್ವಲ್ರಿ, ಅದ್ರ ಮ್ಯಾಲಿನ ನೀರೆಲ್ಲ ತೆಗೀರಿ. ಕೈಯಾಡ್ಸಕ್ಕೆ ಹೋಗ್ಬ್ಯಾಡ್ರಿ, ಅದನ್ನು ಅಲಗಾಡ್ಸಕ್ಕೆ ಹೋಗ್ಬ್ಯಾಡ್ರಿ. ನೀರು ನಿಂತಿರುವ ಮ್ಯಾಲಿನ ನೀರನ್ನು ಮಾತ್ರ ಎಲ್ಲ ಕಂಪ್ಲೀಟಾಗಿ ಬಸದು ಬಿಡ್ರಿ. ಈಗ ನಾ ಸಿಂಕ್ನೊಳಗೆ ಬಸಿದ್ನಂದ್ರೆ ನಿಮಗೆ ಗೊತ್ತಾಗಂಗಿಲ್ಲ ಅಂದ್ಕೊಂಡು ಇಲ್ಲೇ ನಾನು ಪುಟ್ಟಿ ತೊಗೊಂಡು ಇಲ್ಲೇ ಬಸಿದನ್ನು ತೋರ್ಸಾಕತ್ತೀನಿ ನೋಡ್ರಿ. ಅಂದ್ರೆ ನೀವು ಮಾಡ್ತಿರುವಂಥ ರೆಸಿಪಿ ಸರಿಯಾಗಿ ಬರಲಿ ಅನ್ನೋ ಉದ್ದೇಶದಿಂದ ಪಿನ್ ಟು ಪಿನ್ನ ಎಲ್ಲನೂ ತೋರ್ಸಾಕತ್ತೀನಿ ರೀ ನಾನು ನಿಮಗೆ. ಈಗ ನೀರನ್ನೆಲ್ಲ ಬಸದದ್ದು ನೋಡ್ರಿ, ಇದು ನೋಡಾಕ ಸಾಫ್ಟ್ ಇರ್ತೈತ್ರಿ, ಆದ್ರೆ ಕೈಯಿಂದ ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಹಿಟ್ಟಿಟ್ಟು ಆಗಂಗಿಲ್ಲ ರೀ. ಅದು ನಮ್ಮ ಇಡ್ಲಿ ರವಾದ ಗುಣನ ಅಂತಾದ್ರಿ ಅದು. ಇದು ನೋಡ್ರಿ, ರವಾ ರವಾ ನಮಗೆ ಬಿರ್ಸ ಐತ್ರಿ ಕೈಯಾಗ.
ಆದ್ರೆ ನೆಂದೈತ್ರಿ, ಆದ್ರೆ ಅದು ಹಿಟ್ಟಿನ ಗತಿ ಆಗೋದಿಲ್ಲ ರೀ. ಈಗ ನಾವು ಹಿಂಗೆ ಇದ್ದದನ್ನು ಮಾಡಿದ್ವಿ ಅಂತಂದ್ರೆ ನಮ್ಮ ಪೂರಿ ಸರಿಯಾಗಿ ಬರಂಗಿಲ್ಲ ರೀ. ಅದಕ್ಕೆ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು ಮಿಕ್ಸಿ ಜಾರ್ ತೊಗೋಬೇಕ್ರಿ. ಮಿಕ್ಸಿ ಜಾರ್ ತೊಗೊಂಡು ಅದನ್ನು ಅದ್ರೊಳಗೆ ಹಾಕ್ರಿ. ಈಗ ನಾವೆಲ್ಲ ಏನೈತಲ್ರಿ, ಈ ರವೆ ನೀರು ತೆಗ್ದಿವಲ್ರಿ, ಅದನ್ನು ಹಾಕೋರಿ. ಅದ್ರಾಗ ಇನ್ನೊಂದು ಸ್ವಲ್ಪ ನೀರು ಇರ್ತೈತ್ರಿ, ಇದ್ರೂ ಏನು ತೊಂದರೆ ಇಲ್ಲರಿ, ಅದು ನೀರಿನ ದರ್ಸ್ಲೇನ ಹಾಕೋರಿ. ಸ್ವಲ್ಪ ನೀರು ಉಳ್ದಿರ್ತೈತ್ರಿ ಅದ್ರೊಳಗಿನ. ಈಗ ಇದಕ್ಕೆ ನೋಡ್ರಿ, ನೆಕ್ಸ್ಟ್ ನಾವು ಸೇರಿಸ್ಬೇಕಾಗಿದ್ದ ಉಪ್ಪು ರೀ. ನಮ್ಮ ಪೂರಿಗೆ ಎಷ್ಟು ಬೇಕು ಅಷ್ಟು ನಿಮಗೆ ಗೊತ್ತಾಗತ್ತೆ ರೀ. ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಹಾಕೋರಿ. ನನ್ನ ಕ್ವಾಂಟಿಟಿಗೆ ನೋಡ್ರಿ, ನಾನಿಲ್ಲೇ ಒಂದು ಚಮಚದಷ್ಟು ಕಲ್ಲುಪ್ಪನ್ನು ಹಾಕೊಳಕತ್ತೀನಿ ರೀ. ಆದಷ್ಟು ನೀವು ಕೂಡ ಕಲ್ಲುಪ್ಪನ್ನು ಸಾಧ್ಯ ಆದಷ್ಟು ಯೂಸ್ ಮಾಡಿರಿ. ಇದನ್ನೀಗ ನುಣ್ಣಗೆ ರುಬ್ಕೊಂಡ ಬರೋಣ್ರಿ ನಾವು. ನೋಡ್ರಿ, ಇದನ್ನು ಗಂಧದಂಗೆ ರುಬ್ಬಬೇಕ್ರಿ ನಾವು. ಈಗ ರುಬ್ಬಿರುವಂಥ ಮಿಶ್ರಣ ನೋಡ್ರಿ ಈ ರೀತಿ ಐತ್ರಿ. ಇದನ್ನು ನೀವು ಪೂರಿ ಹಿಟ್ಟು ಎದ್ರೊಳಗೆ ರೆಡಿ ಮಾಡ್ಕೋತೀರಿ, ಅದ್ರೊಳಗೆ ತಕ್ಕೋರಿ. ನಾನು ಇಲ್ಲೊಂದು ಬೇಸನ್ ಬುಟ್ಟಿ ತೊಗೊಂಡೀನಿ ರೀ, ಅದ್ರೊಳಗೆ ಹಾಕೊಳಕತ್ತೀನಿ ರೀ. ಇದನ್ನು ನೀರು ಹಾಕಬೇಡ್ರಿ ಮಿಕ್ಸಿ ಜಾರಿಗೆ, ಕೈಯಿಂದ ನೀಟಾಗಿ ಸವರಿ ತಕ್ಕೊಂಬಿಡ್ರಿ. ಇದ್ರೊಳಗೆ ಎಕ್ಸ್ಟ್ರಾ ನೀರು ಹಾಕಕ್ಕೆ ಹೋಗ್ಬಾರ್ದ್ರಿ ನಾವು. ಅದಕ್ಕೋಸ್ಕರ ನೀಟಾಗಿ ಕೈಯಿಂದನ ನಾನು ತಕ್ಕೊಂಡು ಹಾಕ್ಕೊಂಡೇನಿ ರೀ. ಇನ್ನು ಇದ್ರೊಳಗೆ ನೋಡ್ರಿ, ನಾವು ಮೇನಾಗಿ ಸೇರಿಸ್ಬೇಕಾಗಿರುವಂಥದ್ದು ಕಡಲೆ ಹಿಟ್ಟು ರೀ, ಬೇಸನ್. ಒಂದೇ ಒಂದು ಚಮಚೆ ನಾವು ಬೇಸನ್ ಹಾಕೋದ್ರಿಂದ ನೋಡ್ರಿ ನಮ್ಮ ಪೂರಿ ಅನ್ನೋದು ಎಣ್ಣೆ ಹೀರಲ್ಲ ರೀ, ಕಲರ್ ಕೂಡ ಲುಕ್ಕಿಂಗ್ ಕಲರ್ ಬರ್ತೈತೆ, ಟೇಸ್ಟ್ ಕೂಡ ಅದ್ಭುತವಾಗಿರ್ತೈತೆ ರೀ. ಒಂದು ಡಿಫ್ರೆಂಟಾಗಿ ಮಾಡುವ ಪೂರಿಯನ್ನು ನಾ ತೋರ್ಸಾಕತ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ. ಚಂದಾಗ ಮಿಕ್ಸ್ ಮಾಡ್ಕೊಂಡೀನಿ ರೀ. ನಂತರ ನೋಡ್ರಿ, ನಾವು ಇದ್ರೊಳಗೆ ಎಷ್ಟು ಹಿಡಿತೈತೆ ಅಷ್ಟು ಆರ್ಗ್ಯಾನಿಕ್ ಮೈದಾ ಸೇರ್ಸಾಕತ್ತೀನಿ ರೀ. ನಿಮಗೆ ಮೈದಾ ಇಷ್ಟ ಇಲ್ಲ ಅನ್ನೋರು ಇದು ನೀವು ಗೋಧಿ ಹಿಟ್ಟನ್ನು ಹಾಕೋಬಹುದು. ಈಗ ನಾನು ಮೈದಾ ಹಾಕಿ 4 ಚಮಚದಷ್ಟು ಹಾಕಿದ್ದೀನಿ ರೀ ನಾನು. ಪರ್ಫೆಕ್ಟ್ ಆಗತ್ತೆ ರೀ ಇದು. ಈಗ ನೀವು ಒಂದೇ ಸಲ 4 ಸೌಟ್ ಹಾಕೊಳಕ್ಕೆ ಹೋಗ್ಬ್ಯಾಡ್ರಿ. ನಾನು ಯಾವ ಸ್ಪೂನಿನಿಂದ ಕಡಲೆ ಹಿಟ್ಟು ಹಾಕೀನಿ ರೀ, ಅದೇ ಸ್ಪೂನಿನಿಂದನೇ ನಾನು ಮೈದಾ ಹಾಕೀನಿ ರೀ. ನಾನು 4 ಹಾಕೀನಿ ರೀ. ಇವಾಗ ನಾ ಹಾಕಿರುವಂಥ ಕ್ವಾಂಟಿಟಿ ಕರೆಕ್ಟ್ ಆಗತ್ತೆ ರೀ. ಯಾಕಂದ್ರೆ ನಮಗೆ ಇಷ್ಟು ಹಿಡಿತೈತೆ ಅನ್ನೋ ನಮಗೆ ಅಂದಾಜು ಇರ್ತೈತೆ ರೀ. ಆ ಅಂದಾಜಿನ ಮೇಲೆ ನಾವು ಹಾಕ್ತೀವಿ ರೀ. ನೀವು ಈಗ ಬಿಗ್ನರ್ಸ್ ಕಲಿಯೋರಿಗೆ ಅಂದಾಜು ಗೊತ್ತಾಗಂಗಿಲ್ಲ ರೀ. ಅದಕ್ಕೋಸ್ಕರ ಮೊದಲು ಒಂದು 2 ಸೌಟ್ ಹಾಕ್ರಿ, ಮತ್ತೊಂದು ಸ್ವಲ್ಪ ಹಾಕ್ರಿ, ನಂತರ ಹಾಕ್ಕೊಂತ ಬರ್ರಿ. ಇದೇನಾದರೂ ನಿಮಗೆ ಹಿಟ್ಟು ಜಾಸ್ತಿ ಆಯಿತು ಅಂತಂದ್ರೆ ನೀರು ಹಾಕಕ್ಕೆ ಬರಂಗಿಲ್ಲ ರೀ ಇದ್ರೊಳಗೆ. ಮತ್ತು ನಾವು ಇಡ್ಲಿ ರವೆ ನೆನೆಸ್ಬೇಕು, ಮಿಕ್ಸಿ ಗ್ರ್ಯಾಂಡ್ ಮಾಡ್ಕೋಬೇಕು, ಹಾಕ್ಬೇಕ್ರಿ. ಅದಕ್ಕೋಸ್ಕರ ನೀವು ಮೊದಲು ಸ್ವಲ್ಪ ಹಿಟ್ಟು ಕಮ್ಮಿ ಹಾಕ್ಕೊಂಡು ನಂತರ ಮಿಕ್ಸ್ ಮಾಡ್ಕೊತ ಬರ್ರಿ. ಈಗ ನೋಡ್ರಿ, ಚಂದಾಗ ನಾ ಕಲ್ಸಾಕತ್ತೀನಿ ರೀ. ಈಗ ನಾವು ಹಾಕಿರುವಂಥ ಕ್ವಾಂಟಿಟಿಗೆ ಇಷ್ಟು ಹಿಟ್ಟ ಕರೆಕ್ಟ್ ಆಗತ್ತೆ ರೀ. ಇದು ಹೀಗೆ ಹಿಟ್ಟು ಸಾಫ್ಟ್ ಆಗತ್ತೆ ರೀ ನಮಗೆ. ನಾ ಮ್ಯಾಲೆ ಹಿಟ್ಟು ಹಾಕೊಳಂಗಿಲ್ಲ ರೀ, ಏನೂ ಹಾಕೊಳಂಗಿಲ್ಲ ರೀ. ಅದ್ರೊಳಗೆ ನಾನೀಗ ಕಲ್ಸಾಕತ್ತೀನಿ ರೀ. ನಾವು ಮಾಡಿ ಮಾಡಿ ರೂಢಿ ಆಗಿರ್ತೈತೆ ರೀ ನಮ್ಗೆ. ಎಷ್ಟು ಹಿಡಿತೈತೆ ಅನ್ನೋದು ನಮ್ಗೆ ಅಂದಾಜಿನ ಮೇಲೆ ಗೊತ್ತಾಗ್ಬಿಡ್ತೈತೆ, ಅಷ್ಟು ಸೇರಿಸ್ತೀವಿ ರೀ ನಾವು. ಈಗ ನೋಡ್ರಿ ಎಷ್ಟು ಸಾಫ್ಟ್ ಐತೆ ನೋಡ್ರಿ. ಈಗ ಇದು ಹಿಂಗೆ ಆಗ್ಬೇಕ್ರಿ, ಇದು ಈ ರೀತಿ ಆಗ್ಬೇಕ್ರಿ ಇದು. ಈಗ ಇದನ್ನೆಲ್ಲ ಒಂದು ಗುಡಿಸ್ಕೋರಿ.
ಒಂದು ಗುಡಿಸ್ಕೊಂಡು ಇದ್ರ ಮ್ಯಾಲೆ ನೋಡ್ರಿ ನಾವೀಗ ತಂಬಲರಿಬಿ ಹಾಕ್ಬೇಕ್ರಿ. ತಂಬಲರಿಬಿ ಅಂದ್ರೆ ಒಂದು ಬಟ್ಟಿ ತಗೋರಿ, ನೀರ್ನೆಲ್ಲ ಅದ್ರಿ ಸ್ವಲ್ಪ ಹಿಂಡ್ರಿ ಅದನ್ನು. ನೀರು ಜಾಸ್ತಿ ಇರಬಾರ್ದ್ರಿ, ನೀರು ಬಿಡ್ತಿರ್ಬಾರ್ದ್ರಿ. ಸ್ವಲ್ಪ ಗಟ್ಟಿಗೆ ಹಿಂಡಿ ಅದ್ರ ಮ್ಯಾಲೆ ಮುಚ್ಚಿರಿ. ಮುಚ್ಚಿ ಇದನ್ನು ನೋಡ್ರಿ ಮಿನಿಮಮ್ ಅಂದ್ರೆ ಒಂದು 10ರಿಂದ 15 ನಿಮಿಷ ಬಿಡ್ರಿ. ನಿಮಗೆ ಟೈಮ್ ಜಾಸ್ತಿ ಇತ್ತಂದ್ರೆ ಅರ್ಧ ಗಂಟೆ ತಾಸು ಬಿಟ್ಟರು ಕೂಡ ಏನು ತೊಂದರೆ ಏನಾಗಂಗಿಲ್ಲ ರೀ. ನಾವು ಎಷ್ಟು ನೆನೆಸ್ತೀವಿ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಪೂರಿ ಬರ್ತಾವ್ರಿ. ಆದ್ರೆ ನನಗೆ ಅಷ್ಟೊಂದು ಟೈಮ್ ಇಲ್ಲರಿ, ನಾನು 10 ನಿಮಿಷ ಬಿಟ್ಟು ತೆಗ್ಯಾಕತ್ತೀನಿ ರೀ ಇದನ್ನು ನಾನು. ಯಾಕಂದ್ರೆ ಬೆಳಗ್ಗೆ ಅರ್ಜೆಂಟ್ ಇರ್ತೈತೆ ರೀ, ಗಂಟೆಗಟ್ಟಲೆ ನೆನೆ ಇಡೋಕೆ ಯಾರಿಗೂ ಟೈಮ್ ಇರಂಗಿಲ್ಲ ರೀ. ಈಗ ನೋಡಿರಿ ಇಷ್ಟು ಸಾಫ್ಟ್ ಆಗೈತೆ ರೀ ನಮ್ದೀಗ. 10 ನಿಮಿಷದೊಳಗೆ ನಾನು ಇದನ್ನು ರೆಡಿ ಮಾಡಾಕತ್ತೀನಿ ರೀ. ನಾವು ಮಧ್ಯಾಹ್ನ ಮಾಡ್ತಿದ್ವಿ ಅಂತಂದ್ರೆ ಟೈಮ್ ಜಾಸ್ತಿ ಇರ್ತೈತೆ ರೀ, ಅವಾಗ ಎಷ್ಟು ಬೇಕಾದಷ್ಟು ಟೈಮ್ ಬಿಡ್ಬೋದು ನಾವು. ಈಗ ಇದನ್ನು ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋರಿ, ಎಣ್ಣೆ ಹಚ್ಕೊಂಡು ನೀಟಾಗಿ ಮಿದ್ಕೋರಿ ಇದನ್ನು. ಈಗ ನೋಡ್ರಿ ಎಷ್ಟು ಸಾಫ್ಟ್ ಆಗಾಕತ್ತೈತೆ ನೋಡ್ರಿ ನಮ್ಮದು. ಇದ್ರೊಳಗೆ ಇಡ್ಲಿ ರವೆ ಹಾಕಿ ಮಾಡ್ಯಾರ ಅಂತ ಗೊತ್ತಾಗಂಗಿಲ್ಲ ರೀ, ಆದ್ರೆ ಟೇಸ್ಟ್ ಮಾತ್ರ ಭಾಳ ಡಿಫ್ರೆಂಟ್ ಇರ್ತೈತಿ. ಹೆಂಗೆ ಮಾಡಿ ಪೂರಿ ಭಾಳ ರುಚಿ ಐತಿ ಅಂತ ತಿಂದವರು ಹೇಳೋದಂತೂ ಗ್ಯಾರಂಟಿನೇ ರೀ. ಈಗ ಎಣ್ಣೆ ಹಚ್ಚಿ ಚೆಂದಾಗಿ ಒಂದು 2 ನಿಮಿಷ ಮಿದ್ಕೊಂಡೇನಿ ರೀ. ಮಿದ್ಕೊಂಡು ನಿಮ್ಗೆ ಪೂರಿಗೆ ಯಾವ ಸೈಜಿನಲ್ಲಿ ಬೇಕು ಆ ಸೈಜ್ನಲ್ಲಿ ಕಟ್ ಮಾಡ್ಕೊರಿ. ನೀವು ಇನ್ನೊಂದು 2 ನಿಮಿಷ ಕೂಡ ಚೆಂದಾಗ ನಾದ್ಕೋಬೋದು ರೀ. ನೀವು ಎಷ್ಟು ನಾದೈತಿರಿ ಅಷ್ಟು ಸಾಫ್ಟ್ ಆಗತ್ತೆ ರೀ ಪೂರಿ. ಈಗ ನೋಡಿರಿ ಅಂಗೈಯೊಳಗೆ ಚೆಂದಾಗ ಮಸಿರಿ, ಒಂದೊಂದು ಉಳ್ಳಿ ಮಸದು ಮಸದು ಹಿಂಗೆ ಗುಂಡಕ್ಕೆ ಮಾಡಿದ್ವಿ ಅಂತಂದ್ರೆ ನೋಡಿರಿ ಇಷ್ಟು ಸಾಫ್ಟ್ ಆಗ್ತಾವ್ರಿ. ನಾನೀಗ ಇದನ್ನು ಇಷ್ಟು ರೆಡಿ ಮಾಡ್ಕೊಂಡೀನಿ ರೀ. ಈಗ ಇದಕ್ಕೆ ನೋಡ್ರಿ ಅದನ್ನು ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಕರಿಯಾಕೆ ಎಷ್ಟು ಎಣ್ಣೆ ಬೇಕು ಅಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊರಿ. ಎಣ್ಣೆ ಬಿಸಿ ಆಗ್ತಿರ್ತೈತೆ ರೀ ಈ ಕಡೆಗೆ. ಈ ಕಡೆಗೆ ನಾವು ಪೂರಿ ರೆಡಿ ಮಾಡ್ಕೊಳ್ಳೋಣ ರೀ. ಪೂರಿ ರೆಡಿ ಮಾಡ್ಕೊಳಕ್ಕೆ ನೋಡ್ರಿ ನಾನಿಲ್ಲೇ ಎಲೆ ತೊಗೊಂಡೀನಿ ರೀ. ಎಲೆ ತೊಗೊಂಡು ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ ರೀ ಉಳ್ಳಿ ಮೇಲೆ ಹಚ್ಚಿ ಹಿಂಗೆ ಎಲೆ ಸರಸ್ಕೊಂತನ ನಾವು ತಿಕ್ಬೇಕ್ರಿ. ಹಿಂಗೆ ತೆಳ್ಳಗೆ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ತಿಕ್ಕ್ರಿ, ಭಾಳ ಏನು ದಪ್ಪ ಮಾಡಬ್ಯಾಡ್ರಿ. ಇದು ಪೂರಿ ದಪ್ಪ ಆಗತ್ತೆ ರೀ. ಇದು ನೀವು ತೆಳ್ಳಗೆ ತಿಕ್ಕಿದ್ರೂ ಪೂರಿ ದಪ್ಪ ಆಗತ್ತೆ ರೀ. ಈಗ ನಾ ತೊಗೊಂಡಿರುವಂಥ ಹಿಟ್ಟಿನೊಳಗೆ ನೋಡ್ರಿ ಇಷ್ಟು ದೊಡ್ಡದು ಮಾಡ್ಕೊಂಡೀನಿ ರೀ ನಾನು. ಕೈ ಕಾಣ್ತಿರ್ತೈತೆ ರೀ, ಆದರೂ ಕೂಡ ಪೂರಿ ಉಬ್ಬತೈತೆ ರೀ, ನಮ್ಗೆ ಚಂದಾಗ ಉಬ್ಬತೈತೆ ರೀ. ನೋಡಿರಿ ಕೈ ಕಾಣಕತ್ತೈತದಿಲ್ಲ, ನಮ್ಮ ಮೂರು ಭಾಳ ನೀಟಾಗಿ ಕಾಣಕತ್ತಾವ ನೋಡ್ರಿ. ಈಗ ಇದನ್ನು ಸೈಡಿಗೆ ಹಾಕ್ರಿ. ಇದ್ರೊಳಗೆ ನಾನು ಇನ್ನೊಂದು ತಿಕ್ತಿ ನೋಡ್ರಿ. ಸ್ವಲ್ಪ ಲೈಟಾಗಿ ಎಣ್ಣೆ ಹಚ್ಕೋರಿ, ಜಾಸ್ತಿ ಎಣ್ಣೆ ಹಚ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಹಚ್ಚಿ ಇದನ್ನು ಒಂದೇ ಈವನ್ನಾಗಿ ತಿಕ್ಬೇಕ್ರಿ. ನೀವು ದಪ್ಪ ತಿಕ್ಕ್ರಿ ತೆಳಗನ ತಿಕ್ಕ್ರಿ, ಈವನ್ನಾಗಿ ತಿಕ್ಬೇಕ್ರಿ. ಒಂದು ಕಡೆ ತೆಳ್ಳಗೆ ತಿಕ್ಕಿದ್ಯಾ ಒಂದು ಕಡೆ ದಪ್ಪ ತಿಕ್ಕಿದ್ಯಾ ಅಂತಂದ್ರೆ ಈವನ್ನಾಗಿ ಉಬ್ಬಂಗಿಲ್ಲ ರೀ ಅದು. ನಾವು ಈವನ್ನಾಗಿ ತಿಕ್ಕಿದೀವಿ ಅಂತಂದ್ರೆ ನಮ್ಮ ಪೂರಿ ಅನ್ನೋದು ಫುಲ್ಲು ಉಬ್ಬತ್ರಿ, ಬಲೂನ್ ಉಬ್ಬಿದಂಗೆ ಉಬ್ಬತ್ರಿ. ಈಗ ನೋಡ್ರಿ ಇದ್ರೊಳಗೆ ನಾ ಒಂದು 2 ತಿಕ್ಕೋಬೋದು ರೀ. ಆದ್ರೆ ನಾನೀಗ ಎರಡನ್ನ ತಿಕ್ಕಿ ನಿಮಗೆ ರೆಡಿ ಮಾಡಿ ತೋರ್ಸಕತ್ತೀನಿ ರೀ. ಎಣ್ಣೆ ಬಿಸಿ ಆಗೈತಿಲ್ಲ ಅಂತೇಳಿ ಒಂದು ಸ್ವಲ್ಪ ಹಾಕ್ರಿ ಫಸ್ಟ್. ಅದು ಹಾಕಿದ ತಕ್ಷಣ ಪಟಕ್ಕಂತ ಮ್ಯಾಲೆದ್ದು ಬಂತು ಅಂದ್ರೆ ನೀಟಾಗಿ ಬಿಸಿ ಆಗೈತಂತ ಅರ್ಥ ರೀ. ಈಗ ಅದನ್ನು ತೆಗೆದೆ ರೀ. ತೆಗೆದು ನೋಡ್ರಿ ಈಗ ಎಣ್ಣೆ ಒಳಗೆ ಅದನ್ನು ತೊಗೊಂಡ್ಬಿಡಾಕತ್ತೀನಿ ರೀ. ಈಗ ನೋಡ್ರಿ ನೀವು ಎಷ್ಟೇ ತೆಳ್ಳಗಿದ್ರೂ ಕೂಡ ಪೂರಿ ಉಬ್ಬತೈತ್ರಿ. ಈವನ್ ಆಗಿರುವಂಥ ನಾವು ತಿಕ್ಕೊಂಡು ಎಲ್ಲ ಒಂದೇ ಲೆವೆಲಾಗಿ ತಿಕ್ಕೊಂಡಿದ್ವಿ ಅಂದ್ರೆ ಹಾಕಿದ ತಕ್ಷಣ ನೋಡ್ರಿ ನಾವು ಜಾಲಿ ಸೌಟ್ನಿಂದ ಮುಗಿಸ್ವಿ ಅಂದ್ರೆ ಅದು ಉಬ್ಬತೈತ್ರಿ ಪೂರಿ. ಈ ಟೆಕ್ನಿಕ್ ಎಲ್ಲರಿಗೆ ಗೊತ್ತಿದ್ದಿದ್ದ ರೀ.
ಈಗ ಎರಡೂ ಕಡೆ ನೋಡ್ರಿ ನಾನು ಗೋಲ್ಡನ್ ಬ್ರೌನ್ ಕಲರ್ ಮಾಡ್ಕೊಂಡು ತೆಗ್ದೆ ರೀ. ನೋಡ್ರಿ ಎಷ್ಟು ಚಂದ ಬಂದೈತ್ರಿ ಕಲರ್ ನೋಡ್ರಿ, ಲುಕ್ಕಿಂಗ್ ಕಲರ್ ರೀ ಇದು. ತುಂಬ ಅಂದರೆ ತುಂಬ ಅಟ್ರಾಕ್ಷನ್ ಕಲರ್ ರೀ. ನೋಡ್ರಿ ಎಷ್ಟು ಕ್ರಿಸ್ಪಿ ಇರ್ತೈತೆ ಅಂದ್ರೆ ರೀ, ಕ್ರಿಸ್ಪಿ ಅಂದ್ರೆ ರೀ ನೋಡಾಕಂಗೆ ಕ್ರಿಸ್ಪಿ ಕಾಣ್ತೈತೆ ರೀ, ಆದ್ರೆ ಮೆತ್ತ ಮೆತ್ತಗೆ ಇರ್ತೈತೆ ರೀ ಅದು. ಈಗ ಇನ್ನೊಂದನ್ನು ಹಾಕೋದು ತೋರ್ಸಕತ್ತಿ ನೋಡ್ರಿ ನಾನು. ಈಗ ಹಾಕಿದ ತಕ್ಷಣ ನಾವು ಜಾಲಿ ಸೌಟ್ನಿಂದ ಹಿಂಗೆ ಮುಣ್ಗಿಸಿ ಮುಣ್ಗಿಸಿ ಫ್ರೈ ಮಾಡಿದ್ವಿ ಅಂದ್ರೆ ಅದು ಉಬ್ಬತೈತ್ರಿ ಅದು. ನೀವು ಮುಣ್ಗಿಸಿಲ್ಲ ಅಂದ್ರೆ ಪೂರಿ ನೀಟಾಗಿ ಉಬ್ಬಂಗಿಲ್ಲ ರೀ. ಈ ಟೆಕ್ನಿಕ್ ಅಂತೂ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತೆ ರೀ, ಪೂರಿ ಮಾಡೋರ್ಗೆಲ್ಲರಿಗೂ ಗೊತ್ತಿರ್ತೈತೆ ರೀ. ಎರಡೂ ಕಡೆ ನಾವು ಆಟು ಇಟ್ಟು ತಿರುಗಿಸ್ಕೊಂತ ಸ್ವಲ್ಪ ಹೊಂಬಣ್ಣ ಬಂದಮೇಲೆ ಎಣ್ಣೆಯಿಂದ ಹೊರಗೆ ತೆಗೆದೆ ರೀ ನಾನು. ಇಲ್ಲಿ ನೋಡ್ರಿ ನಾವೀಗ 4 ಪೂರಿ ರೆಡಿ ಆಗ್ಯಾವ್ರಿ. ಆದರೂ ಕೂಡ ಒಂದು ಪೂರಿ ಕೂಡ ಹತ್ತಿ ಬಿದ್ದಿಲ್ಲ ರೀ. ನೋಡ್ರಿ ಉಬ್ಬಿದ ಪೂರಿ ಹಾಗೆ ಇರ್ತಾವ್ರಿ, ನಾವು ಪ್ರೆಸ್ ಮಾಡೋ ತನಕ ಒಳಗೆ ಹೋಗಂಗನೇ ಇಲ್ರಿ ಇವು. ನಾವು ಹಿಂಗೆ ಮಾಡಬೇಕು ಅಂತಂದ್ರೆ ಮೇನಾಗಿ ನಾವು ಇದಕ್ಕೆ ಏನು ಸೇರ್ಸೀವಿ ಅಂತಂದ್ರೆ ಇಡ್ಲಿ ರವಾ ರೀ. ಈ ಇಡ್ಲಿ ರವಾ ಇದ್ರ ಟೆಕ್ನಿಕ್ ರೀ. ಇಡ್ಲಿ ರವಾ ಟೆಕ್ನಿಕನ್ನು ಉಪಯೋಗಿಸಿ ನಾವು ಈ ರೀತಿಯಾಗಿ ಪೂರಿ ಮಾಡಿದ್ವಿ ಅಂತಂದ್ರೆ ನೀವು ಒತ್ತುವರೆಗೆ ಅದು ಒಟ್ಟ ಒಳಗೆ ಹೋಗಂಗಿಲ್ಲ ರೀ, ಹಂಗೆ ನಿಂತಿರ್ತೈತೆ ರೀ. ನೀವು ಹೇಳಿದಾಗ ಮಾತು ಕೇಳ್ತೈತ್ರಿ ಅದು, ಅಲ್ಲಿವರೆಗೆ ಹಂಗೆ ನಿಂದಿರ್ತೈತೆ ನೋಡ್ರಿ ಇದು. ಈಗ ನೋಡ್ರಿ ಇಷ್ಟು ಪೂರಿ ನಾನು ಈಗ ನೋಡ್ರಿ ಒಂದು 6 ಪೂರಿ ಮಾಡ್ಕೊಂಡಿರಿ ನಾ, ಇಷ್ಟು ಮಾಡ್ಕೊಂಡಿಲ್ರ. ಈಗ ಅರ್ಜೆಂಟ್ ಎಮರ್ಜೆನ್ಸಿ ಯಾರಿಗೆ ನಮಗೆ ಬ್ರೇಕ್ಫಾಸ್ಟಿಗೆ ಬೇಕು ಅವರಿಗೋಸ್ಕರ ಮಾಡಿಕೊಂಡು ನಾನು 6 ಪೂರಿ ರೆಡಿ ಮಾಡ್ಕೊಂಡೇನಿ ರೀ. 6 ಪೂರಿ ರೆಡಿ ಮಾಡ್ಕೊಂಡ್ರು ಕೂಡ 6 ಪೂರಿ ಕೂಡ ಹಿಂಗೆ ನಿಂತಾವ್ರಿ ಅವು. ಎಷ್ಟು ಚಂದದ ನೋಡ್ರಿ. ಎಣ್ಣೆ ಕೂಡ ಅಸಲು ಇರಂಗಿಲ್ಲ ರೀ. ನೋಡ್ರಿ ನಮ್ಗೆ ಎಣ್ಣೆ ಅನ್ನೋದು ಸ್ವಲ್ಪನ ಕಾಣಕತ್ತಾವೇನ್ರಿ, ಒಂದು ಪೂರಿ ಒಳಗೂ ಎಣ್ಣೆ ಅನ್ನೋದು ಕಾಣಕತ್ತಿಲ್ಲ ರೀ ನಮಗೆ. ಇದು ಇವಾಗ ಪ್ರೆಸ್ ಮಾಡೋ ತನಕ ಒಳಗೆ ಹೋಗಂಗಿಲ್ಲ, ಪ್ರೆಸ್ ಮಾಡಿ ತೋರಿಸ್ತೀನಿ ನೋಡ್ರಿ. ಈಗ ನೋಡ್ರಿ ನೋಡ್ರಿ ಅಲ್ಲಿವರೆಗೆ ಹಂಗನ ನಿಂತಿರ್ತೈತ್ರಿ ಅದು. ಈಗ ಕಟ್ ಮಾಡಿದ್ರೆ ಎರಡ ಬಳ್ಳಿನಿಂದ ಕಟ್ ಮಾಡ್ತೀವಿ ನೋಡ್ರಿ. ಈಗ ಅಷ್ಟು ಈಸಿಯಾಗಿ ಕಟ್ ಆಗತ್ತೆ ರೀ. ಅದನ್ನ ನೋಡಿದ್ರೆ ಏನಪ್ಪ ಭಾಳ ಕ್ರಿಸ್ಪಿ ಐತಿ ಸ್ಟಿಪ್ ಐತೆ ಅನ್ಕೋಬ್ಯಾಡ್ರಿ, ಮತ್ತು ಭಾಳ ಸ್ಮೂತು ಇರ್ತೈತೆ ರೀ. ಆ ಪೂರಿ ನಿಂತಿದ್ದ ಸ್ಟೈಲ್ ನೋಡಿದ್ರೆ ಹಂಗೆ ಅನಿಸ್ತೈತಿ ನಿಮ್ಗೆ, ಏನಪ್ಪ ಇದು ಗರಿ ಗರಿ ಪೂರಿನಾ ಕ್ರಿಸ್ಪಿ ಪೂರಿನಾ ಅಂತೇಳಿ. ಹಂಗೆ ಆಗಂಗಿಲ್ಲ ರೀ, 3 ಪದರ ಆಗ್ತಾವ್ರಿ ಇವು. ಈ ಪೂರಿಯನ್ನು ನೋಡ್ರಿ ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ಬಾಯಾಗ ಹಲ್ಲ ಇಲ್ಲ ಹಣ್ಣು ಹಣ್ಣು ಮುದುಕಿಯರು ಕೂಡ ಆರಾಮಾಗಿ ತಿನ್ಬೋದ್ರಿ, ಅಷ್ಟು ಸಾಫ್ಟಾಗಿರ್ತೈತೆ ರೀ. ಭಾಳ ಅಂದ್ರೆ ಭಾಳ ಡಿಫ್ರೆಂಟ್ ಆಗಿರುವಂಥ ರುಚಿ ಐತ್ರಿ. ಒಂದೇ ಒಂದು ಸಾರಿ ಟ್ರೈ ಮಾಡಿ ನೋಡ್ರಿ. ಅಸಲು ಎಣ್ಣೆ ಅನ್ನೋದು ಕುಡಿಯಂಗೆ ಇಲ್ರಿ, ಅಸಲು ಎಣ್ಣೆ ಅನ್ನೋದು ಏನೂ ಕಾಣಕತ್ತಿಲ್ಲ ನೋಡ್ರಿ ನಿಮಗೆ. ನಾನೀಗ ಈ ಕೈಯಿಂದ ನಾನು ನಿಮಗೆ ತೋರಿಸಿ, ಎಡಗೈಯಿಂದ ನೋಡ್ರಿ ನಾನು ನಿಮಗೆ ಈಗ ಹಿಂಗೆ ಈ ರೀತಿಯಾಗಿ ತೋರಿಸ್ತೀನಿ ರೀ ನಿಮಗೆ. ಇಲ್ಲಿ ನೋಡ್ರಿ ಅಸಲು ಎಣ್ಣೆ ಅನ್ನೋದು ಏನೂ ಹೀರಲ್ರಿ ಇವು. ಎಡಗೈಯಿಂದ ತೋರಿಸ್ತೀನಿ ನೋಡ್ರಿ ನಾನು ನಿಮಗೆ. ಎಡಗೈ ಪೂರ್ತಿ ಡ್ರೈ ಇರ್ತೈತಲ್ರಿ ನಮ್ದು. ಈಗ ನೋಡ್ರಿ ಎಣ್ಣೆ ಅನ್ನೋದು ಏನನ್ನ ಕಾಣಕತ್ತೈತೇನ್ರಿ ನಮಗೆ? ಅಸಲು ಎಣ್ಣೆ ಅನ್ನೋದು ಕುಡಿಯಂಗೆ ಇಲ್ರಿ ಇವು. ನಾವು ಎಷ್ಟು ಪೂರಿ ಕರೆದ್ರು ನಾವು ಎಣ್ಣೆ ಹಾಕಿದ ಎಣ್ಣೆ ಎಷ್ಟು ಇರ್ತೈತಿ ಅಷ್ಟು ಎಣ್ಣೆ ಇರ್ತೈತೆ ರೀ ಅದು. ಆದ್ರೆ ನಾವು ಕರಿದು ಮಾತ್ರ ಎಣ್ಣೆ ಕರಿಯಾಕತ್ತೀವಿ ರೀ, ಆದ್ರೆ ಎಣ್ಣೆ ಅನ್ನೋದು ಅಸಲು ಕುಡಿಯಲ್ರಿ ಇವು. ಇನ್ನೊಂದನ್ನು ಕಟ್ ಮಾಡಿ ತೋರಿಸಿದೆ ನೋಡ್ರಿ ನಾನು ಎಷ್ಟು ಈಸಿಯಾಗಿ ಕಟ್ ಆಗಾಕತ್ತೈತೆ ಅಂಥೇಳಿ.
ಇದು ನೋಡ್ರಿ, ಸ್ವಲ್ಪ ಗ್ರೇವಿ ಗ್ರೇವಿ ಮಾಡೀನಿ ರೀ ನಾನು. ಒಂದು ಅರ್ಧ ಗ್ರೇವಿ ಸ್ವಲ್ಪ ಕಮ್ಮಿ ಗ್ರೇವಿ ಮಾಡೀನ್ರಿ ಈ ಸಬ್ಜಿ, ಇನ್ನೊಂದು ಅರ್ಧ ಗ್ರೇವಿ ನಾನು ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡ್ಕೊಂಡಿವ್ರಿ. ಈಗ ಮನ್ಯಾಗ ತಿನ್ಬೇಕಾದ್ರೆ ಸ್ವಲ್ಪ ಗ್ರೇವಿ ಗ್ರೇವಿ ಇದ್ರೆ ನಮ್ಮ ಪೂರಿ ಜೊತೆಗೆ ಕರೆಕ್ಟ್ ಆಗತ್ತೆ ರೀ. ಈಗ ನಾವು ಲಂಚಿಗೆ ತೊಗೊಂಡು ಹೋಗ್ತೀವಿ, ಕ್ಯಾರಿಯರ್ ತೊಗೊಂಡು ಹೋಗ್ತೀವಿ ಅಂತಂದ್ರೆ ಸ್ವಲ್ಪ ಗ್ರೇವಿ ಜಾಸ್ತಿ ಇತ್ತು ಅಂದ್ರೆ ಬ್ಯಾಗ್ನೊಳಗೆ ಲೀಕ್ ಆದ್ರೆ ಕಷ್ಟ ಆಗ್ತೈತೆ ಅಂದ್ಕೊಂಡು ನಾನು ಒಂದಿಷ್ಟು ಹಂಗೆ ಒಂದಿಷ್ಟು ಹಿಂಗೆ ಮಾಡ್ಕೊಂಡಿರ್ತೀನಿ ರೀ. ಈಗ ನಾವು ವರ್ಕಿಗೆ ಹೋಗ್ತಿರ್ತೀವಿ ರೀ, ಬಾಕ್ಸ್ ತೊಗೊಂಡು ಹೋಗ್ತಿರ್ತೀವಿ. ಆವಾಗ ಅಲ್ಲಿ ಬಾಕ್ಸ್ ಲೀಕ್ ಆಯಿತು ಅಂತಂದ್ರೆ ನಮ್ಮ ಬ್ಯಾಗ್ ಎಲ್ಲ ಗಲೀಜಾಗತ್ತಲ್ರಿ. ಅದಕ್ಕೋಸ್ಕರ ಸ್ವಲ್ಪ ಗ್ರೇವಿ ಕಮ್ಮಿ ಮಾಡ್ಕೋತೀವಿ ರೀ ಲಂಚಿಗೆ ಹಾಕ್ಬೇಕಾದ್ರೆ. ನಾವು ಬಾಕ್ಸಿಗೆ ಹಾಕ್ಬೇಕಾದ್ರೆ, ಮನ್ಯಾಗ ತಿನ್ಬೇಕಾದ್ರೆ ಸ್ವಲ್ಪ ಗ್ರೇವಿನ ಜಾಸ್ತಿ ಮಾಡ್ತೀವಿ ರೀ. ಈ ರೀತಿಯಾಗಿ ಮಾಡ್ಕೊಂಡ್ವಿ ಅಂದ್ರೆ ನೋಡ್ರಿ, ಸೂಪರ್ ಆಗಿರ್ತೈತೆ ರೀ ಟೇಸ್ಟ್. ಈಗ ವರ್ಕಿಂಗ್ ವುಮೆನ್ಸಿಗೆ ನೋಡ್ರಿ, ಮೂರು ಹೊತ್ತು ಬೇರೆ ಬೇರೆ ಮಾಡ್ಕೊಂಡು ತಿನ್ನಬೇಕು ಅಂದ್ರೆ ಆಗಂಗಿಲ್ಲ ರೀ. ಅದಕ್ಕೋಸ್ಕರ ನಾ ಗ್ರೇವಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡೇನಿ ರೀ. ಮುಂಜಾನೆ, ಮಧ್ಯಾಹ್ನ, ರಾತ್ರಿಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲಕ್ಕೂ ತಿನ್ಬೋದು ರೀ. ಇದು ಸೂಪರ್ ಆಗಿರ್ತೈತೆ ರೀ. ಟ್ರೈ ಮಾಡಿರಿ, ರುಚಿ ನೋಡಿರಿ, ಎಂಜಾಯ್ ಮಾಡಿರಿ. ಕಮೆಂಟ್ ಹಾಕೋದನ್ನು ಮರಿಬ್ಯಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.